ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ Yakkalakatte ಗ್ರಾಮದಲ್ಲಿ ನಡುರಾತ್ರಿ ಭಯಾನಕ ಘಟನೆ ನಡೆದಿದೆ. ಗ್ರಾಮದ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಮೂವರು ಮುಸುಕುದಾರಿ ಕಳ್ಳರು ನುಗ್ಗಿ ಹುಂಡಿಯನ್ನು ಲೂಟಿ ಮಾಡಿದ್ದಾರೆ. ಮಾಸ್ಕ್ ಧರಿಸಿ ಕೈಯಲ್ಲಿ ಕಬ್ಬಿಣದ ರಾಡ್ ಹಿಡಿದು ಬಂದ ಕಳ್ಳರು ಗೋಡೆ ಹಾರಿ ದೇವಾಲಯದ ಒಳಗೆ ಪ್ರವೇಶಿಸಿ ಕಳ್ಳತನ ನಡೆಸಿದ್ದಾರೆ. ಬೆಳ್ಳಂಬೆಳಗ್ಗೆ ಪೂಜೆಗೆ ಬಂದಂತ ಅರ್ಚಕರಿಗೆ ಮುರಿದ ಬಾಗಿಲು ಹಾಗೂ ಚೆಲ್ಲಾಪಿಲ್ಲಿಯಾದ ವಸ್ತುಗಳು ಕಂಡು ಶಾಕ್ ಆಗಿದೆ. ಕಾಣೆಯಾದ ಹುಂಡಿಯನ್ನು ಕಂಡು ತಕ್ಷಣ ಗ್ರಾಮಸ್ಥರಿಗೆ ಮಾಹಿತಿ ನೀಡಲಾಗಿದ್ದು, ಬಳಿಕ ಗ್ರಾಮಸ್ಥರು ಚೇಳೂರು ಪೊಲೀಸರಿಗೆ ದೂರು ನೀಡಿದ್ದಾರೆ. ಈ ಕಳ್ಳತನದ ದೃಶ್ಯ CCTV ಕ್ಯಾಮೆರಾದಲ್ಲಿ ಸ್ಪಷ್ಟವಾಗಿ ಸೆರೆಯಾಗಿದ್ದು, ಸ್ಥಳಕ್ಕೆ ಚೇಳೂರು ಪೊಲೀಸರು ಹಾಗೂ ಫಾರೆನ್ಸಿಕ್ಸ್ ತಂಡ ಭೇಟಿ ನೀಡಿ ಸಿಸಿ ಕ್ಯಾಮೆರಾ, ಡಿವಿಆರ್ ಮತ್ತು ಕಳ್ಳತನದ ಫುಟೇಜ್ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇದರಿಂದ ಕಳ್ಳರ ಚಲನವಲನವನ್ನು ಗುರುತಿಸಲು ಸಹಾಯವಾಗಲಿದ್ದು, ಗ್ರಾಮಸ್ಥರು ಈ ಘಟನೆಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದೇವಾಲಯದ ಭದ್ರತೆ ಕುರಿತು ಪ್ರಶ್ನೆ ಎದ್ದಿದ್ದು, ದೇವಾಲಯಗಳಲ್ಲಿ ಭದ್ರತಾ ವ್ಯವಸ್ಥೆ ಬಲಪಡಿಸಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಈ ಪ್ರಕರಣವನ್ನು ಗುಬ್ಬಿ ತಾಲೂಕಿನ ಚೇಳೂರು ಪೊಲೀಸ್ ಠಾಣೆಯಲ್ಲಿ ದಾಖಲಿಸಲಾಗಿದ್ದು, ಕಳ್ಳರನ್ನು ಪತ್ತೆ ಹಚ್ಚಲು ತನಿಖೆ ಮುಂದುವರಿಯುತ್ತಿದೆ ಎಂದು ತಿಳಿಸಿದ್ದಾರೆ.
ಎಲ್ಲ ನಿಮ್ಮ ಅಪ್ಪ ಓದಿದ್ನ ಇದು ಆದಾಯ ಯಾರಿಗೆ? ಅದು ಐನೂರು ಇಬ್ಬರು ನಿಮ್ಗೂ. ಊರು ಗ್ರಾಮಸ್ಥರು ಅನ್ನೋದು ಮಾತ್ರ ನಿಮ್ಮ ದೊಡ್ಡದು. ಊರಿಗೆ ಹೆಸರು ಮಾತ್ರ, ಲಾಭ ಯಾರಿಗೆ? ಐನರ್ಗೆ. ಕೊಂಡ್ರಿಸ್ಕೊಳ್ಳೋದೇನು? ಕೊಂಡ್ರಿಸ್ಕೊಂಡ್ ಕೇಳ್ರಿ.
ಹಿಂಗೆ ಒಯ್ಬೇಕಪ್ಪ ಹಿಂಗೆ.
ಎಲ್ಲ ಗೊತ್ತು.
ಮಾಡಿ ಸರ್ ಈಗ.
ಗೇಟ್ ಹಾಕಕ್ ಬರ್ತಾನೆ ಈಗ.
ಈಗ ನೋಡಿ, ಇವರಿಬ್ಬರು ಒಂದೇ ಥರ ಡ್ರೆಸ್ ಹಾಕ್ಯಾರೆ, ಒಂದೇ ಟಿ ಶರ್ಟು ಒಂದೇ ಥರದ್ದು ಹಾಕ್ಯಾರೆ. ಇನ್ನೊಬ್ಬ ಮಾತ್ರ ಅವನು ಬೇರೆ ಚೇಂಜ್ ಅವನು. ಮೂರು ಜನದಾಗೆ ಇದೇ ಡ್ರೆಸ್, ಇನ್ನೊಬ್ಬನು ಇದೇ ಡ್ರೆಸ್ ಹಾಕ್ಯಾನ. ಆಗ ಒಳಗೆ ತರ್ತಾ ಇರೋದು, ಈಚೆಗೆ ಈಚೆ ಈಚೆಗೆ ಕಾಣ್ತಾ ಇರೋದು.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಾಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.